ಈ ಊರಿನ ಶಾಲಾ ಮಕ್ಕಳು ಅಕ್ಷರಶಃ ನೀರಿಗಾಗಿ ಪರದಾಟವನ್ನ ನಡೆಸಿದ್ರು. ಕಳೆದ 4 ತಿಂಗಳಿಂದ ಕುಡಿಯಲಿಕ್ಕೆ ಮತ್ತು ಇಲ್ಲಿ ಬಳಸಲಿಕ್ಕೆ ನೀರು ಇಲ್ಲದೆ ಮಕ್ಕಳು ತತ್ತರಿಸಿದ್ರು. ಈ ಕುರಿತು ಗ್ಯಾರಂಟಿ ನ್ಯೂಸ್ ಹಾಗೂ ಅನೇಕ ಮಾಧ್ಯಮಗಳು ಕೂಡ ಈಗಾಗಲೇ ಸುದ್ದಿಯನ್ನ ಬಿತ್ತರ ಮಾಡಿದ ಹಿನ್ನೆಲೆಯಲ್ಲಿ ಒಂದು ಶುಭ ಸುದ್ದಿಯನ್ನ ಗ್ರಾಮ ಪಂಚಾಯಿತಿ ಈಗ ಆ ಶಾಲೆಗೆ ನೀಡಿರುವಂತದ್ದು. ಈಗ ಸದ್ಯ ನಾನು ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕಿನ Bullapura ಗ್ರಾಮದಲ್ಲಿ ಇರುವಂತದ್ದು. ಏನು ಬೋರ್ವೆಲ್ ಇರುವಂತದ್ದು ಕೆಟ್ಟು 4 ತಿಂಗಳಾಗಿತ್ತು. ಈಗ ಆ ಒಂದು ಬೋರ್ವೆಲ್ ಆನ್ ಆಗಿರುವಂತದ್ದು. ಸೊ ನೀವೇನ್ ನೀರ್ ನೋಡ್ತಾ ಇದ್ದೀರಿ, ಇದೆಲ್ಲವೂ ಕೂಡ ಎಂತಂದ್ರೆ ಇಲ್ಲಿರುವಂತಹ ಗ್ರಾಮಸ್ಥರ ಫಲ, ಜೊತೆಗೆ ಗ್ಯಾರಂಟಿ ನ್ಯೂಸ್ ವರದಿ ಮಾಡಿದಂತಹ ಫಲವೇ ಈಗ ಈ ಒಂದು ನೀರು ಈಗಾಗಲೇ ಈ ಒಂದು ಶಾಲೆಯನ್ನ ತಲುಪಿರುವಂತದ್ದು. ಈಗ ಸದ್ಯ ನಾನು ಇದೇ ಗ್ರಾಮದಲ್ಲಿರುವಂತಹ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ Bullapura ಗ್ರಾಮದಲ್ಲಿರುವಂತದ್ದು. ಈ ಒಂದು ಶಾಲೆಯಲ್ಲಿ ನೂರಾರು ವಿದ್ಯಾರ್ಥಿಗಳು ಈಗಾಗಲೇ ವಿದ್ಯಾಭ್ಯಾಸವನ್ನ ಮಾಡ್ತಾ ಇರುವಂತದ್ದು. ಸೊ ಹಿಂಬದಿಯಲ್ಲೂ ಕೂಡ ಏನ್ ನೀವೇನು ನೋಡ್ತಾ ಇದ್ದೀರಿ ಅಂದ್ರೆ ಇದೇ ಕೆಟ್ಟು ನಿಂತಿರುವಂತಹ ಏನು ಬೋರ್ ಇತ್ತು. ಸೊ ಆ ಒಂದು ಬೋರ್ ಕೂಡ ಈಗಾಗಲೇ ಕಳೆದ 4 ತಿಂಗಳಿಂದ ಅಲ್ಲಿ ಏನ್ ನೀವು ನೇರವಾಗಿ ದೃಶ್ಯಾವಳಿಯಲ್ಲಿ ಕೂಡ ನೋಡ್ತಾ ಇದ್ದೀರಿ. ಸೊ ಆ ಒಂದು ಬೋರ್ವೆಲ್ ಕಾರಣಾಂತರಗಳಿಂದ ಕೆಟ್ಟಿತ್ತು. ಹೀಗಾಗಿ ಇಲ್ಲಿರುವಂತಹ ಗ್ರಾಮ ಪಂಚಾಯಿತಿಯ PDO ಆಗಿರ್ಬೋದು ಅಥವಾ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳಾಗಿರ್ಬೋದು, SDMC ಏನು ಮೆಂಬರ್ಗಳು, ಅಧ್ಯಕ್ಷರು, ಸೊ ಎಲ್ಲರೂ ಕೂಡ ಅವನು ಮನವಿ ಮಾಡಿರ್ತಾರೆ. ಆದ್ರೆ ಅಧಿಕಾರಿಗಳು ಸರಿಯಾಗಿ ಕೇರ್ ಅನ್ನ ತೆಗೆದುಕೊಂಡಿರಲ್ಲ. ಈ ನಿಟ್ಟಿನಲ್ಲಿ ನಿನ್ನೆ ದಿನ ಅಂದ್ರೆ ಇವತ್ತಿನ ದಿನ ಅಂದ್ರೆ ಸುದ್ದಿಯನ್ನ ಮಾಧ್ಯಮಗಳಿಗೆ ಅಂದ್ರೆ ಅಲ್ಲಿ ಗ್ಯಾರಂಟಿ ನ್ಯೂಸ್ಗೆ ಹೇಳಿದ್ರು. ಹೀಗಾಗಿ ಈ ಕುರಿತು ನಾವು ಒಂದು ಸಣ್ಣದಾಗಿರ್ತಕ್ಕಂಥ ವರದಿಯನ್ನ, ಆದ್ರೆ ಅಚ್ಚುಕಟ್ಟಾದ ವರದಿಯನ್ನ ಗ್ಯಾರಂಟಿ ನ್ಯೂಸ್ ಮಾಡಿತ್ತು. ಸೊ ಹೀಗಾಗಿ ಇಲ್ಲಿರುವಂತಹ ಏನು ಸಿಬ್ಬಂದಿ ಇದ್ದಾರೆ, ಜೊತೆಗೆ ಶಾಲೆಯಲ್ಲಿರ್ತಕ್ಕಂಥ ಮುಖ್ಯೋಪಾಧ್ಯಾಯರು ಕೂಡ ಇರುವಂತದ್ದು. ಸೊ ಅವರಿಗೆ ನೀರು ಇಲ್ಲದಂತ ಸಂದರ್ಭದಲ್ಲಿ ಏನೆಲ್ಲ ಸಮಸ್ಯೆ ಆಗಿತ್ತು, ಯಾಕೆ ಇಷ್ಟನ್ನ ಲೇಟ್ ಮಾಡಿದ್ರು ಅನ್ನೋದನ್ನ ನಾನು ಇಲ್ಲಿ ಹೆಡ್ ಮಾಸ್ಟರ್ ಇದ್ದಾರೆ, ನಾನು ಕೇಳ್ತಾ ಹೋಗ್ತೀನಿ. ಸರ್, ಏನ್ ಸಮಸ್ಯೆ ಆಗಿತ್ತು ಬೋರ್ವೆಲ್ ಇಂದು?
ಇದು ನಮ್ಮ 3-4 ತಿಂಗಳಿಂದನ ಇಲ್ಲಿ ಬೋರ್ ಇತ್ತು ರೀ, ಇಲಾಖೆಯಿಂದ ನಮ್ಗೆ ಸರಬರಾಜು ಮಾಡಿದ್ರು. ಆದ್ರೆ ಗ್ರಾಮ ಪಂಚಾಯತಿ ಏನು ಮಾಡಿದ್ರು ಅಂತಂದು ಹೇಳಿದ್ರೆ ಮೋಟ್ರು ಮತ್ತು ಕೇಬಲ್ಲು ಪೈಪು ಎಲ್ಲ ತಗೊಂಡೋಗಿ ಇಟ್ಕೊಂಡ್ರು, ಹೊಸದು ಹಾಕ್ತೇವೆ ಅಂತ ಹೇಳಿ. ನಾವು ಕೇಳಿದಾಗೆಲ್ಲ ಇವತ್ತು ಹಾಕ್ತೇವೆ, ನಾಳೆ ಹಾಕ್ತೇವೆ, ಇವತ್ತು ಹಾಕ್ತೇವೆ, ನಾಳೆ ಹಾಕ್ತೇವೆ ಅಂತಂದೇಳಿ ಭಾಳಷ್ಟು ದಿನ ಲೇಟ್ ಮಾಡಿದ್ರು, ನಮ್ಮ ಕಾಲಹರಣ ಮಾಡಿದ್ರು.
ಕಾಲಹರಣ ಮಾಡಿದ್ರು. ಏನೇನ್ ಸಮಸ್ಯೆ ಆಗಿತ್ತಾಗ?
ಅವಾಗ ನಮಗೆ ಬಿಸಿ ಊಟ ಮಾಡಲಿಕ್ಕೆ ನೀರಿನ ಸಮಸ್ಯೆ ಆಗಿತ್ತು. ಸ್ವಲ್ಪ ಅವರಿಗೆ ಏನು ಮಾಡಿದ್ರು ಅಂತಂದು ಹೇಳಿದ್ರೆ ಊಟಕ್ಕೋಸ್ಕರ ಅಡುಗೆ ಮಾಡೋಕ್ಕೋಸ್ಕರ ಸ್ವಲ್ಪ ಹಿನ್ನೀರನ್ನು ಬಿಟ್ಟರು ಟ್ಯಾಂಕಿಂದ. ಆದ್ರೆ ನಮಗೆ ಮಕ್ಕಳಿಗೆ ಕೈ ತೊಳಿಲಿಕ್ಕೆ, ಬಳಸಲಿಕ್ಕೆ, ಆಮೇಲೆ ಟಾಯ್ಲೆಟ್ ಶೌಚಾಲಯಕ್ಕೆ ಭಾಳಷ್ಟು ಇಂಪಾರ್ಟೆಂಟ್ ಇತ್ತು.
ಬಳಸಕ್ಕೆ.
ಎಲ್ಲ ಗೊಬ್ಬ ನಾರ್ತಾ ಇತ್ತು ಅದು. ಆ ಒಂದು ಕಾರಣಕ್ಕೋಸ್ಕರ ಶೌಚಾಲಯಕ್ಕೆ ಮೇನ್ ಆಗಿ ನಮ್ಗೆ ಶೌಚಾಲಯಕ್ಕೆ ನೀರು ಬೇಕಾಗಿತ್ತು.
ಈಗ ಬಂದಿದೆಯಲ್ವಾ ನೀರು, ಎಷ್ಟು ಖುಷಿ ಆಗ್ತಾ ಇದೆ ನಿಮಗೆ?
ಈಗ ನೀರು ಬಂದಿದೆ, ಭಾಳ ಖುಷಿ ಆಕತ್ರಿ.
ಈಗೆಲ್ಲ ನಮ್ಮ ವಾಹಿನಿ ಎಲ್ಲ ವರದಿ ಮಾಡಿದೆ, ಸೊ ಇಷ್ಟೆಲ್ಲ ಇಂಪ್ಯಾಕ್ಟ್ ಆಗಿದೆ, ಏನ್ ಹೇಳ್ತೀರಿ?
ಇಲ್ಲ, ಒಳ್ಳೆ ಕೆಲಸ ರೀ ಸರ್ ಇದು. ನಿಮ್ಮ ಮಾಧ್ಯಮದ ಮೂಲಕ ನಮಗೇನು ನೀರು ಸಪ್ಲೈ ಆಗೈತಲ್ಲ ಅವ್ರಿಗೆಲ್ಲ ಇಲಾಖೆಯವರಿಗೂ ಒದಗಿಸ್ಕೊಟ್ಟಿರ್ತಕ್ಕಂಥ ಗ್ರಾಮ ಪಂಚಾಯತಿ ಕೂಡ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ.
Okay, thank you. So SDMC ಸದಸ್ಯರುಗಳು ಕೂಡ ಇರುವಂತದ್ದು. ಈಗ ನೀವು ಅನೇಕ ಬಾರಿ ಇಲ್ಲಿರುವಂತಹ ಸಂಬಂಧಿಸಿದಂತಹ ಜನಪ್ರತಿನಿಧಿಗಳಿಗೆ ಇದನ್ನು ಮಾಡಿದ್ರಿ. ಸೊ ಇವಾಗ ಕೊನೆಯದಾಗಿ ಈಗ ಈ ಹಂತಕ್ಕೆ ಬಂದಿರುವಂತದ್ದು ಏನ್ ಹೇಳ್ತೀರಿ ಸರ್? ನಿಮ್ಮೂರ್ ಶಾಲೆಗೆ ನೀರು ಬಂತು.
ನಿಮ್ಮ ಚಾನಲಿಗೆ ಮೊದಲನೇದಾಗಿ ಧನ್ಯವಾದಗಳು. ಇದು ನಿಮ್ಮ ಚಾನಲಿಂದ ಇದು ಪ್ರತಿಫಲ ನಮಗೆ. ಇದರಲ್ಲಿ ಏನು ಸಮಸ್ಯೆ ಅಲ್ಲ, PDO sir ಮೇಜೋದ್ಬರಿತನ ಮಾಡ್ತಾರೆ ನಮ್ಮೂರಿಗೆ. ಒಂದೇದು 4 ತಿಂಗಳಿಂದಲೂ ನೀರಿಲ್ಲ ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ರೆ ನೀರು ಬರ್ತಾಯಿಲ್ಲ. ಈಗ ನಿಮ್ಮ ವಾಹಿನಿ ಮುಖಾಂತರ ಅವರು ನಮಗೆ ಇದನ್ನು ಕೊಟ್ಟಿದಾರ, ಸುದ್ದಿ ಪ್ರಸಾರ ಆಗೈತೆ ಅಂದು. ಆಮೇಲೆ ಕೆಲವು ಕಟ್ಟಡ, ಕೆಲವು ಹಳೆ ಶಾಲೆಗಳು ಕಟ್ಟಡಗಳು ಬಿದ್ದಿದ್ದವು, ಅದನ್ನು ರಿಪೇರಿ ಮಾಡಿಕೊಡ್ರಿ ಅಂದ್ರೆ ಮಾಡಿಕೊಡ್ತಲ್ಲ, ಈಗೂ ಇಲ್ಲ.
ಈಗಿರೋ ಸಮಸ್ಯೆ ಬಗೆಹರಿದಿದೆಯಲ್ವಾ?
ಬಗೆಹರ್ತೈತಿ, ಬಗೆಹರ್ತೈತಿ.
Okay okay, thank you, thank you,
ಈ
Thank you.
thank you.
ಸಮಸ್ಯೆಗೋಸ್ಕರ ನಾವು 4 ತಿಂಗಳಿಂದ ಹೋರಾಡೋಕೆ ಸರ್.
So ಇದಿಷ್ಟು ಇಲ್ಲಿರುವಂತಹ ಏನು ಶಿಕ್ಷಕರಿದ್ದಾರೆ, ಶಿಕ್ಷಕರ ಒಂದು ಮಾತು, ಜೊತೆಗೆ ಇಲ್ಲಿರುವಂತಹ SDM ಸದಸ್ಯರು, ಗ್ರಾಮಸ್ಥರು ಖುಷಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸಮಸ್ಯೆ ಏನು ತಲೆದೋರುತ್ತೆ, ಈಗ ಆ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿದಿದೆ. ಆದ್ರೆ ಇನ್ನುಳಿದಂತಹ ಸಮಸ್ಯೆಗಳನ್ನ ಆದಷ್ಟು ಬೇಗನೆ ಸಂಬಂಧಿಸಿದಂತಹ ಅಧಿಕಾರಿಗಳು ಏನಂತಂದ್ರೆ ಅದಕ್ಕೆ ಪರಿಹಾರ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಗ್ಯಾರಂಟಿ ನ್ಯೂಸ್ಗೆ ಈಗಾಗಲೇ ಅಭಿನಂದನೆಗಳನ್ನ ಸಲ್ಲಿಸಿರುವಂತದ್ದು. ಹಾವೇರಿಯಿಂದ Ramesh BH, guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.